ಹಾಯ್ ಫ್ರೆಂಡ್, ನಾವಿರೋದು ಇವಾಗ ಎಲ್ಲಿ ಅಂತ, ನಮ್ಮ ಜರ್ನಿ ಸ್ಟಾರ್ಟ್ ಆಗಿದ್ದು ಯಶ್ವಂತಪುರ್ ಟು ಹೊಳೆನರಸೀಪುರ. ಅಲ್ಲಿ ಜರ್ನಿ ಹೇಗಿತ್ತು ನೋಡೋಣ ಬನ್ನಿ. ಸ್ಟಾರ್ಟ್ ಟು ಯಶ್ವಂತಪುರ್ ಟು ಹೊಳೆನರಸೀಪುರ. ನಾವು ಟ್ರೈನು 12:20ಕ್ಕೆ ಯಶವಂತಪುರದಿಂದ ಬಿಡುತ್ತೆ. ಒಂದು ಒಳ್ಳೆ ಜರ್ನಿ ಅಂತೂ, ಎಕ್ಸ್ಪೀರಿಯೆನ್ಸ್ ಅಂತೂ ಹೇಳಬೇಕು, ತುಂಬ ಚೆನ್ನಾಗಿತ್ತು. ಟ್ರೈನಲ್ಲಿ ಸೀಟಂತೂ ಫುಲ್ ಖಾಲಿ ಇತ್ತು, ಟ್ರೈನೇ ಫುಲ್ ಖಾಲಿ ಇತ್ತು. ಅಲ್ಲಿ ಹೋಗ್ತಾ ಹೇಗಿತ್ತು ಅಂದರೆ ಒಂದೊಂದು ಸೀಟಿಗೆ ಒಬ್ಬೊಬ್ಬರೇ ಆರಾಮ ಮಲ್ಕೊಂಡ್ವಿ. ನಮ್ಮ ಪಾಪಗಂತೂ ಬೇಜಾರೇ ಆಗಿಲ್ಲ, ಫೋನ್ ನೋಡ್ಕೊಂಡು ಆಟ ಆಡ್ಕೊಂಡು ಅದ್ರ ಪಾಡಿಗೆ ಅದು ಫುಲ್ ಖಾಲಿ ಇತ್ತಲ್ಲ ಟ್ರೈನು. ಸೊ ಹಾಗಾಗಿ ತುಂಬ ಖುಷಿಯಾಗಿ ಹೋದ್ವಿ. ಫುಲ್ಲು ಟ್ರೈನ್ ಖಾಲಿ ಇತ್ತು ಫ್ರೆಂಡ್, ಎಲ್ಲ ಒಂದೊಂದು ಸೀಟ್ ಅಲ್ಲಿ ಕೇಳಿದೆ, ಅದಕ್ಕೆ ಯಾವಾಗಲೂ ಇದಿದೆ ಈ ಟ್ರೈನ್ ಇದೇ ಟೈಮ್ ಇದೇ ಇರುತ್ತೆ, ಖಾಲಿನೇ ಇರುತ್ತೆ ಅಂತಲೇ ಹೇಳಿದ್ರು. ನಾವು ಮನೆಯಿಂದಲೇ ಟೊಮೊಟೊ ಪಲಾವ್ ಮಾಡ್ಕೊಂಡು ಹೋಗಿದ್ವಿ. ಪಾಪುಗೆ ಹಸ್ಕೊಂಡಿರ್ತಾನಲ್ವ, 5:30ಗೆ ಹೊಳೆನರಸೀಪುರ ಹೋಗೋದಿದ್ದು. ಹಾಗಾಗಿ ಅವನಿಗೆ ತಿನ್ನಿಸ್ಕೊಂಡು ಅವ್ನು ಸ್ವಲ್ಪ ಹೊತ್ತು ಮಲಗಿ, ನಮ್ಮಲ್ಲಿ ಹಾಸನಿಗೆ ಬರ್ತಿದ್ದಂಗೆ ಮಳೆನೂ ಸ್ಟಾರ್ಟ್ ಆಯಿತು. ಆವಾಗ ನನ್ನ ಮಗಂಗೆ ಬೇಜಾರಾಯಿತು, ಅಮ್ಮ ಮಳೆ ಬರ್ತಿದೆ ನಾವು ಮನೆಗೆ ಹೋಗೋಷ್ಟೊತ್ತಿಗೆ ಅಂತ. ಅವನಿಗೆ ಆಟಾಡೋಕ್ಕೆ ಸಿಗೋದೆ ಸ್ವಲ್ಪ ಟೈಮಲ್ಲ, ಹಾಗಾಗಿ ಅಲ್ಲಿ ಶುಂಠಿ ಜೋಳ ಜಾಸ್ತಿ ಬೆಳೀತಾರೆ, ಮತ್ತು ಭತ್ತದ ಗದ್ದೆಗಳು ಜಾಸ್ತಿ ನಮ್ಮ ಹಾಸನ ಸೈಡು. ನೋಡಿ ಇಷ್ಟು ಮಳೆ ಬರ್ತಿದೆ ಅಂದರೆ ನೋಡು, ಇನ್ನೊಂದು 5 ನಿಮಿಷಕ್ಕೆ ಒಳ್ಳೆ ಬಿಸಿಲು ಬಂತು. ನನ್ನ ಮಗಂಗಂತೂ ಫುಲ್ ಖುಷಿ ಆಯಿತು, ಅಮ್ಮ ಬಿಸಿಲು ಬರುತ್ತೆ, ಅಮ್ಮ ಬಿಸಿಲು ಬರ್ತಿದೆ ಅಂತ. ಅಷ್ಟು ಜೋರು ಮಳೆ ಬರ್ತಿದ್ದು, ಬಿಸಿಲು ಬರ್ತಿತ್ತು. ಸರಿ, ಫೈನಲಿ ನಾವು ಹೊಳೆನರಸೀಪುರ ಹತ್ತತ್ರ ಬಂದ್ವಿ. ಬರ್ತಾ ಅಲ್ಲಿ ನೋಡಿದ್ರೆ ಹೊಳೆ ಅಂತೂ ಫುಲ್ ನೋಡಿ ಫ್ರೆಂಡ್, ಹೊಳೆ ಫುಲ್ ಖಾಲಿ ಇದೆ. ಅವಾಗ ಎಷ್ಟು ನೀರು ತುಂಬಿ ಹರಿತಿತ್ತು, ಎಲ್ಲರೂ ವೀಡಿಯೋ ಮಾಡಾಕಿದ್ರೆ ನಾನು ಯಾವಾಗ ಹೋಗಿ ನೋಡ್ತೀನಿ ಅನ್ನೋದಷ್ಟು ನನಗೆ ಖುಷಿ ಆಗ್ತಿತ್ತು. ಫೈನಲಿ ಹೊಳೆನರಸೀಪುರ ಎಂಟ್ರಾದ್ವಿ. ಬರ್ತಾ ನೀವೇ ಗೆಸ್ ಮಾಡಿ ಅದು ಯಾರ ಮನೆ ನಾನು ಆವಾಗಲೇ ತೋರಿಸಿದ್ದು ಅಂತ. ಇನ್ನೇನು ಟ್ರೈನ್ ಸ್ಟಾಪ್ ಆಗಕ್ಕೆ ಬಂತು. ನಮ್ಮ ಪಾಪುಗೆ ಲಗೇಜ್ ಇಟ್ಕೊಂಡು ಮಮ್ಮಿ ಇಳಿಯೋಣ ಮಮ್ಮಿ ಇಳಿಯೋಣ ಅಂತ ಅವನು ಸರಿ ಅಂತ ಇಳಿದ್ಬಿಟ್ಟು ಆಟೋಗೆ ಹೋಗೋಣ ಅಂತ ಆಟೋಗೆ ಹೋಗ್ತಾಯಿದ್ದೀವಿ. ನಮ್ಮೂರು, ನಮ್ಮ ಇಲ್ಲಿರೋ ಜನಗಳು, ನಮಗೆ ಗೊತ್ತಿರೋರು ಸಿಕ್ಕಿದಾಗ ಎಷ್ಟು ಸಂತೋಷ ಆಗುತ್ತೆ ಅಂದರೆ ಅಷ್ಟು ಸಂತೋಷ ಆಗಲ್ಲ. ಫೈನಲಿ ನಮ್ಮ ಮನೆಗೆ ಬಂದ್ವಿ. Thank you for watching.